ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ನೋಡಿ, ಈ ರೀತಿಯ ಸ್ವಲ್ಪ ಕಾಟನ್ ಮಿಕ್ಸ್ ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನು ಉಪಯೋಗಿಸ್ಕೊಂಡು ಸುಂದರವಾದ ಹೇರ್ ಆಕ್ಸೆಸರೀಸ್ನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿ, ಆಗ ನನ್ನ ಪ್ರತಿ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಏನೇನು ಐಟಮ್ಸ್ ಬೇಕು ಅಂತ ನೋಡೋಣ. ಈ ರೀತಿ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಈ ರೀತಿ ಬ್ಲೌಸ್ ಪೀಸ್ ಬದಲು ನೀವು ನೆಟೆಡ್ ಬಟ್ಟೆ ಬರುತ್ತಲ್ಲ, ಅದನ್ನು ಸಹ ಉಪಯೋಗಿಸ್ಕೋಬೋದು. ಗ್ಲೂ ಮತ್ತು ಮಷಿನ್ ಥ್ರೆಡ್ಡು ಮತ್ತು ಸೂಜಿ ಮತ್ತು ಸಿಲ್ವರ್ ಕಲರು ತಂತಿ ಬರುತ್ತಲ್ಲ, ಅದು ತೊಗೊಂಡಿದ್ದೀನಿ. ನಂತರ ಹಾಫ್ ಪರ್ಸ್. ಈಗ ನಾನು ಈ ಬ್ಲೌಸ್ ಪೀಸ್ನ ಮೂರು ಇಂಚಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಮೂರು ಇಂಚಿನಲ್ಲಿ ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ನಂತರ ನಾನಿಲ್ಲಿ ಮಧ್ಯದಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಅದರಲ್ಲಿ ಒಂದು ಪೀಸ್ನ ತಗೊಂಡು ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ ನಾನು. ಮಧ್ಯದಲ್ಲಿ ಫೋಲ್ಡ್ ಮಾಡ್ಕೋಬೇಕು. ನಂತರ ಸೂಜಿಗೆ ದಾರವನ್ನು ಹಾಕ್ಕೊಂಡಿದ್ದೀನಿ. ತುದಿಯಲ್ಲಿ ಹೀಗೆ ರನ್ನಿಂಗ್ ಸ್ಟಿಚ್ನ ಹಾಕ್ಕೋಬೇಕು. ಎರಡನ್ನೂ ಸೇರಿಸ್ಕೊಂಡು ರನ್ನಿಂಗ್ ಸ್ಟಿಚ್ನ ಹಾಕ್ಕೊಂಡು ಹೋಗಬೇಕು. ನೋಡಿ, ಹೀಗೆ ಸೊ ಸ್ವಲ್ಪ ದೂರದಲ್ಲಿ ಸರಿ ಮಾಡ್ಕೋತಾ ಹಾಕ್ಕೋತಾ ಇದ್ದೀನಿ. ಈಗ ನೋಡಿ, ನಿಧಾನಕ್ಕೆ ಹೀಗೆ ದಾರನ ಎಳ್ಕೋಬೇಕು. ನಂತರ ಹೀಗೆ ಫೋಲ್ಡಿಂಗ್ ಮಾಡ್ಕೋಬೇಕು.
ಹೀಗೆ ಫೋಲ್ಡಿಂಗ್ ನೋಡಿ, ಹೀಗೆ ಫ್ಲವರ್ ಶೇಪಲ್ಲಿ ಬರುತ್ತೆ. ನಂತರ ಹೀಗೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಒಮ್ಮೆ ಮಧ್ಯದಲ್ಲಿ ಹೀಗೊಮ್ಮೆ ಸೂಜಿಯನ್ನು ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನಂತರ ಹೀಗೆ ಹಿಂದೆ ತಿರುಗಿಸ್ಬಿಟ್ಟು ಹೀಗೆ ಟೈಟಾಗಿ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಬಿಚ್ಚಿದಾಗ ಈ ರೀತಿ ಬರುತ್ತೆ. ಮತ್ತು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಹೀಗೆ ಬರುತ್ತೆ. ಇದೇ ರೀತಿಯಲ್ಲಿ ನಾನು ಒಟ್ಟು ಆರು ಫ್ಲವರ್ನ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ರೆಡಿ ಮಾಡ್ಕೊಂಡಿರೋ ಫ್ಲವರ್ಗೆ ಮಧ್ಯದಲ್ಲೆಲ್ಲ ನಾನು ವೈಟ್ ಗ್ಲೂನ ಹಾಕ್ತಾಯಿದ್ದೀನಿ. ಹೀಗೆ ಗ್ಲೂನ ಹಾಕಿಬಿಟ್ಟು ಹಾಫ್ ಪರ್ಲ್ನ ಹೀಗೆ ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ತಂತಿಗಳನ್ನು ನಾನು ಯು ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಂತರ ಹೀಗೆ ಈ ತಂತಿಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ ದಾರದಿಂದ. ನೆಕ್ಸ್ಟು ಹೀಗೆ ಬಟ್ಟೆಗೆ ತಂತಿಯನ್ನು ಇಟ್ಕೊಂಡು ದಾರದಿಂದ ಸ್ಟಿಚ್ ಹಾಕ್ಕೋಬೇಕು. ನೆಕ್ಸ್ಟು ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದೇ ರೀತಿಯಲ್ಲಿ ಉಳಿದ ಅಷ್ಟು ಫ್ಲವರ್ಸ್ಗಳನ್ನು ರೆಡಿ ಮಾಡ್ಕೋತಾ ಇದ್ದೀನಿ.
ನೋಡಿ, ಇವಾಗ ಸುಂದರವಾದ ಗುಲಾಬಿ ಹೂಗಳು ರೆಡಿಯಾಗಿದೆ. ಈ ಪಿನ್ ಏನಿರತ್ತೆ, ಈ ಪಿನ್ನಿನ ಪಾರ್ಟನ್ನು ಹೀಗೆ ತುರುಬಿಗೆ ಹಾಕ್ಕೊಳ್ಳೋದಕ್ಕೆ ಚೆನ್ನಾಗಿರತ್ತೆ. ನೋಡಿ, ಹೀಗೆ ಒನ್ ಬೈ ಒನ್ ಹೀಗೆ ತುರುಬಿನ ಸುತ್ತಲೂ ಸಹ ಹೀಗೆ ಅಲಂಕಾರ ಮಾಡ್ಕೋಬೋದು. ಮತ್ತು ಉದ್ದ ಜಡೆಯ ಅಲಂಕಾರಕ್ಕೂ ಸಹ ಇದನ್ನು ಹೀಗೆ ಪಿನ್ ಮಾಡ್ಕೋಬೋದು. ಹೀಗೆ ಒನ್ ಬೈ ಒನ್ ಹೀಗೆ ಪಿನ್ ಮಾಡಿಕೊಂಡು ಅಲಂಕಾರ ಮಾಡ್ಕೋಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಒಂದು ಚಿಕ್ಕ ಪೀಸ್ ಬಟ್ಟೆಯಿಂದ ಎಷ್ಟು ಸುಂದರವಾದ ಹೂಗಳನ್ನು ನಾವು ಮಾಡಿಕೊಂಡು ತುರುಬಿನ ಅಲಂಕಾರವನ್ನು ಮಾಡ್ಕೋಬೋದು ಅನ್ನೋದು ಇವತ್ತಿನ ವಿಡಿಯೋ ನೋಡಿ ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋಕ್ಕೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನೀವು ಸಹ ಈ ರೀತಿಯ ಬಟ್ಟೆಯಿಂದ ಸುಂದರವಾದ ಹೂಗಳನ್ನು ಮಾಡಿಕೊಂಡು ನಿಮ್ಮ ತುರುಬಿನ ಅಥವಾ ಜಡೆಯ ಅಲಂಕಾರವನ್ನು ಮಾಡ್ಕೋಬೋದು. ಚಿಕ್ಕ ಮಕ್ಕಳಿಗೆಲ್ಲ ಈ ರೀತಿ ಕಲರ್ ಕಲರಲ್ಲಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರತ್ತೆ. ಎಲ್ರಿಗೂ ಇಷ್ಟ ಪಡ್ತಾರೆ, ಮಕ್ಕಳೆಲ್ಲ ತುಂಬ ಖುಷಿ ಖುಷಿಯಾಗಿ ಹಾಕ್ಕೊಂಡು ನಲಿತಾರೆ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye. Thank you for watching friends.